ಏನ್ರಕ್ಕ, ಅಲ್ಲೇ ಬಂದು ಮಾತಾಡ್ಕೊಂತ ನಿಂತ್ಬಿಟ್ಟಿರಾ? ಮನೆಗೆಲ್ಲ ಕೆಲಸ ಮಾಡಿದ್ರೆ? ಏನಿಲ್ಲ ಬಾ ಯಶೋದಕ್ಕ, ಮನೆ ಕೆಲಸ ಇದ್ದದ್ದೇ. ಇವತ್ತು ಜೋಕುಮಾರ ಬರ್ತಾನೆ ಅಂತ ಕಾದ್ಕೊಂಡು ನಿಂತ್ಕೊಂಡಿದ್ವಿ, ಅದಕ್ಕೆ ಮಾತಾಡ್ಕೊಂತ ನಿಂತೀವಿ ಹಂಗೆ. ನಿಂದೆಲ್ಲ ಕೆಲಸ ಮುಗಿದ್ವೇನು ಯಶೋದಮ್ಮ? ಅವು ಇದ್ದಾವೆ ಬಿಡಕ್ಕ, ಮತ್ತೆ ಏನು ಮಾಡ್ತೀಯ? ಈಗ ಮೊಸರು ತೊಳೆದು ಅಡುಗೆ ಮಾಡಿಟ್ಟು ಬಂದೆ ನೋಡಕ್ಕ. ಆಮೇಲೆ ಹೋಗಿ ಉಣ್ಬೇಕು. ಇಷ್ಟೊತ್ತಿಗೆ ಏನು ಉಣ್ಣೋಣ ಅಂತ ಬಂದೆ. ಇವತ್ತು ಒಂದು ಸ್ವಲ್ಪ ಹೊಲ್ ಕಡೆಗೆ ಹೋಗಿ ಬರ್ಬೇಕಣಕ್ಕ, ನೋಡ್ಕೊಂಡು ಅಡ್ಡಾಡ್ಕೊಂಡ್ ಬರ್ತೀನಿ. ನಾನು ಹೋಗ್ಬೇಕಿತ್ತು ಯಶೋದಕ್ಕ, ಮತ್ತೆ ಏನು ಮಾಡ್ತೀಯ? ಇಲ್ಲಿ ಇವತ್ತು ಕೆಲಸ ಐತೆ ಮನೆಗೆ, ಒಂದಿಟ್ಟು ಅದನ್ನೆಲ್ಲ ಮುಗಿಸಿ ಹಿಟ್ಟಿನ ಗಿರಣಿಗೆ ಹೋಗಿ ಬರ್ಬೇಕು. ಜೋಳ ಮಾಡಿಟ್ಟಿನಿ, ಹಾಕ್ಸ್ಕೊಂಬರ್ಬೇಕು. ಹಾಗೆ ಜೋಕುಮಾರ ಬಂದರೆ ಹೋಗಿ ಬರೋಣ ಅಂತೇಳಿ ಸುಮ್ಮನೆ ಆದಕ್ಕ. ನಾಳೆ ಹೋಗಿ ಬರ್ತೀನಿ ಹೊಲ್ದ ಕಡೆಗೆ ನಾನು ಕೂಡ. ಅಲ್ಲ ಯಶೋದಕ್ಕ, ಜೋಕುಮಾರ್ ಅಲ್ಲೇ ನಿನ್ನೆಯಿಂದ ಊರಾಗ ಬಂದಾನೆ ಅಂತ ಮಾತಾಡ್ತಿದ್ರು, ಮತ್ತೆ ನೀನೇನು ನೋಡಿದೇನಕ್ಕ ನಿಮ್ಮ ಓಣಿ ಕಡೆಗೆ? ಏ ಇಲ್ಲ ಕಣಕ್ಕ, ನನ್ನ ಮಗನ ಕರಿತೀನಿ ತಡಿ, ಒಳಗಿದ್ದಾನೆ. ಕಳಿಸಿದ್ರೆ ಎಲ್ಲ ನೋಡ್ಕೊಂಬರ್ತಾನೆ ಊರಾಗೆ. ಹ್ಞೂ, ಅದನ್ನ ಕರೆದು ಹೇಳಮ್ಮ, ಅಷ್ಟಾದ್ರೆ ಮಾಡಲಿ, ಪುಣ್ಯ ಬರ್ತೈತೆ ಅವನಿಗೆ. ಗಡಗಡ ನಮ್ಮದು ಬದುಕು ಆಗ್ತಾವತ್ಲೆ ಮನೆಗೆ. ಏ ಸೋಮಣ್ಣ, ಸೋಮಣ್ಣ, ಬಾರಪ್ಪ ಹೊರಕ್ಕೆ ಸೋಮಣ್ಣ. ತೋ, ಏನಾಗೈತವ ನಿನಗೆ? ಆರಾಮಾಗಿ ಒಂದಿಟ್ಟು ಕೂತ್ಕೊಂಡು ಉಣ್ಣಕ್ಕೂ ಬಿಡಲ್ಲ ನೋಡು. ಹ್ಞೂ, ಉಣ್ತಿದ್ದ ಏನು ಟಿವಿ ನೋಡ್ತಿದ್ದ ಯಾರಿಗೆ ಗೊತ್ತು. ಬಾ ಇಲ್ಲಿ, ಒಂದು ಸ್ವಲ್ಪ ಕೆಲಸ ಐತೆ, ಅಲ್ಲಿ ಹೋಗಿ ಬಾ. ನಾನು ಏನು ಕೆಲಸನೂ ಮಾಡಂಗಿಲ್ಲ ನೋಡವ, ನಾನು ಉಂಡ ಟಿವಿ ನೋಡ್ಕೊಂತ ಕೂತ್ಕೊಂತ ಅಷ್ಟೇ. ಹಂಗಲ್ಲಪ್ಪ, ಅಲ್ಲಿ ಹೋಗಿ ಜೋಕುಮಾರ ಬಂದತೇನ ನೋಡ್ಬಾರಪ್ಪ, ತಕ್ಕೋಬೇಕು ನಾವು ಅದನ್ನ. ಅದಕ್ಕೆ ನಾವೆಲ್ಲಿ ಹೋಗಿ ನೋಡ್ಕೊಂಬರೋಣ? ಇತ್ಲ ಬರ್ತಾರ ಇಲ್ಲ ಅವರು? ಏ ಹೋಗವ, ನಾನೆಲ್ಲಿ ಹೋಗೋಣ ಅತ್ಲಾಗೆ? ಹೋಗಂಗಿಲ್ಲ ಏನಿಲ್ಲ, ನಾನು ಹೋಗಲ್ಲ ಕಣವ. ಏ ಅಪ್ಪಿ, ಒಂದು ಸ್ವಲ್ಪ ಹೋಗಿ ನೋಡ್ಕೊಂಬರ್ಬಾರೋ, ಜೋಕುಮಾರ ಅಲ್ಲಿ ಬಂದಿದ್ದಾನೇನೋ, ನಾವು ಹೋಗಿ ಬರ್ತೀವಿ, ನೀನು ನೋಡ್ಕೊಂಬರಪ್ಪ ಅಷ್ಟೇ ಸಾಕು. ಆಯ್ತು ಬಿಡ್ರಂಟಿ, ನೀವು ಹೇಳ್ತಿದ್ದೀರಂತ ಹೋಗ್ತಿದ್ದೀನಿ ಅಷ್ಟೇ ನೋಡ್ರಿ. ನೋಡ್ಕೊಂಡು ಹಂಗೆ ಬತ್ ನಾನು, ಏನು ಕರಿಯಲ್ಲ ಅವ್ರನ್ನ, ನಾನು ನೋಡ್ಕೊಂಬತ್ತೀನಿ ಅಷ್ಟೇ. ಹ್ಞೂ ಸರಿ, ನೋಡ್ಕೊಂಬರಪ್ಪ ಅಷ್ಟೇ ಸಾಕು ನೀನು, ಎಲ್ಲಿದ್ದಾರಂತ. ಹೆಂಗೆಂಗ ನಿನ್ನ ಮಗ ನೋಡ್ಕೊಂಬರ್ತೀನಿ ಅಂತ ಹೊಲ್ಟ ಕಣ್ಣು ಯಶೋದಕ್ಕ. ಹ್ಞೂ ಕಣ್ ಮೀನಕ್ಕ, ಭಾರಿ ಬಂಡ ಕಣಕ್ಕ, ಅವನು ಹೇಳಿದ ಮಾತು ಒಂದು ಕೇಳಲ್ಲಕ್ಕ. ಇನ್ನೂ ಸಣ್ಣ ಹುಡುಗಲ್ಲ, ಮುಂದೆ ಕೇಳ್ತಾನೆ ಬಿಡಕ್ಕ. ಅವ್ರವ್ರ ಬುದ್ಧಿ ಬಂದ್ಮೇಲೆ ಜವಾಬ್ದಾರಿ ತಿಳ್ಕೊಂತಾನೆ. ಏನು ತಿಳ್ಕೊಂತಾನೋ ಏನು ಬಿಡು ಗಿರ್ಜಕ್ಕ.
ಓ ಅವ್ವ, ಅದೇ ಜೋಕುಮಾರ್ ನೋಡ್ಕೊಂಬರ್ರಿ ಅಂತ ಹೇಳಿದ್ರಲ್ಲ, ಅಲ್ಲಿ ಸಿದ್ದಪ್ಪರ ಮನೆಗೆ ಇಟ್ಕೊಂಡು ಕುಂತಾರಂತ, ಬೋರಿ ಗಡಗಡ. ನೀನು ಹೋಗಿ ನೋಡ್ಕೊಂಬಂದೆ ಏನು ಸುಮ್ಮನೆ ಬಂದು ಹೇಳ್ತಿದೀಯ? ಇಲ್ಲ ಕಣವ, ಅದಕ್ಕೆ ಹುಡ್ಕೊಂಡು ಹೋಗಿದ್ನ ಬಸ್ ಸ್ಟ್ಯಾಂಡ್ನಾಗೆ. ಅಲ್ಲಿ ಅಣ್ಣವ್ರು ಕೂತ್ಕೊಂಡಿದ್ರೆ ಅವ್ರನ್ನ ಕೇಳ್ದೆ, ಅಣ್ಣ ಜೋಕುಮಾರ್ ಅಂತ ಎತ್ತಾಗ ಹೋದಣ ತಾಮಂದಾರಂತಲ್ಲ ಅಂದೆ. ಅದಕ್ಕೆ ಅಲ್ಲಿ ಸಿದ್ದಪ್ಪರ ಮನೆಗೆ ಇಟ್ಕೊಂಡವ್ರು ಹೋಗಪ್ಪ ಅಂತಂದ್ರೆ, ಅದಕ್ಕೆ ನಾನು ಬಂದೆ ಹೇಳಕ್ ನಿಮಗೆ ಹೋಗ್ರಿ ಅಂತ. ಹ್ಞೂ, ಹೌದೇನಪ್ಪ, ಸರಿ ಬಿಡಪ್ಪ, ಹೋಗಿ ಬರ್ತೀವಿ. ಹ್ಞೂ, ಹೋಗ್ರಿ ಅಕ್ಕ. ನಡೀರಕ್ಕ, ಮತ್ತೆ ಹೋಗಿ ಗಡಗಡ ತಾಂಬರನ್ರಿ. ಸಿದ್ದಪ್ಪರ ಮನೆಗೆ ಇಟ್ಕೊಂಡು ಕುಂತಾರಂತೆ, ಮತ್ತೆ ಅತ್ಲಾಗ ಏನೋ ಹೋದ್ರೆ ಕಷ್ಟ ಆಗ್ತತೆ. ಹ್ಞೂ, ನಡೀರಿ, ಸರ್ ಸರ್ನ ತಾಂಬರ್ರಿ. ಯಶೋದಕ್ಕ, ಹೋಗಿ ನೀನು ತಾಂಬ ಮನೆಗಿಂದ, ಹೋಗನ್ರಿ. ಏನೇನು ತಾಂಬರ್ಬೇಕ ಗಿರ್ಜಕ್ಕ? ನನಗೆ ಗೊತ್ತಿಲ್ಲ, ಒಂದು ಸ್ವಲ್ಪ ಹೇಳಕ್ಕ. ಏ, ಅದೇನಿಲ್ಲಮ್ಮ, ಮರದಕ್ಕೆ ಅರಿಶಿನ, ಕುಂಕುಮ, ಹೂವು, ಪತ್ರೆ, ನಿಮ್ಮ ಮನೆಗಿರೋ ಒಂದು ಸ್ವಲ್ಪ ಕಾಳು, ದಾನವಾಗಿ ಏನು ಕೊಡ್ತೀಯ ಅದನ್ನ ಇಟ್ಕೊಂಬರಮ್ಮ. ಹೊಲ್ದಾಗ ಏನಾನ ಬೆಳೆದಿದ್ರೆ ಅದನ್ನೊಂದು ಇಟ್ಟು ತಗೊಂಬಂದು ಕೊಡು ಅಷ್ಟೇ, ಇನ್ನೇನಿಲ್ಲ. ಹ್ಞೂ ಸರಿ, ಅಷ್ಟೇನಕ್ಕ, ತಗೊಂಬರ್ತೀನಿ ಬಿಡ್ರಕ್ಕ. ನೀವು ಹೋಯ್ ತಗೊಂಬರಕ್ಕ, ಬೇಗ ಬೇಗ ಹೋಗಿ ಬರಣ್ರಿ. ಹ್ಞೂ ಆಯಿತು, ತಗೊಂಬರೋಗಮ್ಮ ನೀನು ಹೋಗಿ. ಅವ್ವ, ನಾನು ಟಿವಿ ನೋಡ್ತೀನಿ. ನೋಡ್ಕೊ ಹೋಗಪ್ಪ, ಏನಾರ ಮಾಡ್ಕೊ ಹೋಗಪ್ಪ, ನಿನ್ನ ಇಷ್ಟ. ನಿನಗೆ ಹೇಳಂಗೈತಾ ಕೇಳಂಗೈತಾ ನಾನು ಹೇಳಿ ನೋಡೋಣ. ಏ ವಾಗವತ್ಲಾಗೆ. ಜೋಕುಮಾರ ಬಂದನೆ ಬರ್ರವ್ವ, ನಿಮ್ಮನೆ ಬಾಗಿಲಿಗೆ ಬಂದಾನೆ ಬರ್ರವ್ವ. ಏನ್ ಪುಟ್ರಂಗಜಿ, ಭಾಳ ಹೊತ್ತಾತೆ ಬಂದು ಜೋಕುಮಾರಪ್ಪ ಇಲ್ಲಿಗೆ? ಇಲ್ಲ ಬಾರವ್ವ, ಇನ್ನೂ ಒಂದು ಸ್ವಲ್ಪ ಹೊತ್ತಾತ್ ಬಂದು ಹೊರಟಿದ್ರು. ಅದಕ್ಕೆ ನಾನೇ ಕರೆದೆ ಬರ್ರಿ ಒಳಗೆ ಅಂತೇಳಿ. ಈಗ ಬಂದು ಕುತ್ಕೊಂಡ್ರು ನೋಡು. ಓ ಹೌದೇನು ಪುಟ್ರಂಗಜಿ? ನೀನು ತಗೊಂಡೆ ಪುಟ್ರಂಗಜಿ ಜೋಗಪ್ಪನ? ಹ್ಞೂನವ್ವ, ತಗೊಂಡೆ. ತಗೊಂಡು ಒಳಗೆ ಕಳಿಸಿದೆ ನನ್ನ ಸೊಸೆ ತಗೊಂಡು ಹೋದ ಒಳಗೆ. ನೀವು ತಗೊಬರ್ರಿ. ಹ್ಞೂ ಕಣ್ ಪುಟ್ರಂಗಜಿ, ಅದಕ್ಕೆ ಬಂದಿದ್ದು ನಾವು. ಏನು ಯಶೋದಕ್ಕ, ಕಾಣಂಗಿಲ್ಲ ಇತ್ತೀಚೆಗೆ? ಏನು ಹೊಲ್ದಕ್ಕೆ ಹೋಗ್ತೀಯ ಅನ್ಕೊಂಡಿನ್ ಸುಮ್ಮನಾಗಿ ನಾವು. ಇತ್ಲಾಗ ಅಡ್ಡಾಡೋದೇ ಇಲ್ಲ ನೀನು. ಏನು ಮಾಡ್ತಿ ಪುಟ್ರಂಗಜಿ, ಇತ್ಲ ಬಂದು ಹೊಲ್ದಾಗನ ಹೋದ್ರೆ ಕೂಲಿನ ಬರ್ತತೆ ಅತ್ಲಾಗೆ. ಏನು ಮಾಡೋಣ ಮನೆಗಿದ್ದು? ಅಲ್ಲಿ ಕಣ್ ಪುಟ್ರಂಗಜಿ, ಮೊನ್ನೆ ನೀನು ಸತ್ತಿದಿ ಅಂತ ಯಾರ ಹೇಳಿದ್ರು ಕಣ್ ಪುಟ್ರಂಗಜಿ. ಹೌದೇ? ಯಾವಳ ಅವಳು ಹೇಳಿದ್ ನನ್ನ ಬಗ್ಗೆ? ನಾನೇನೋ ಗುಂಡ್ ಕಲ್ಲು ಇದ್ದಂಗೆ ಇದ್ದೀನಿ ಇಲ್ಲಿ ಉಂಡ್ಕೊಂಡ್ ತಿನ್ಕೊಂಡು. ಯಾವಳ ಅವಳು ಹೇಳಿದ್ ನನ್ನ ಬಗ್ಗೆ ಹಂಗೆ? ಏ, ಹಂಗೆ ಕೇಳ್ದೆ ಕಣ್ ಪುಟ್ರಂಗಜಿ. ಹಂಗೆಲ್ಲ ಮಾತಾಡ್ಬಾರ್ದು ಯಶೋದಕ್ಕ, ಪಾಪ ಪುಟ್ರಂಗಜಿ ಬೇಜಾರಾಗಲ್ಲ. ಸುಮ್ಮನೆ ನಿಂತ್ಕೊಳಕ ನೀನು. ಹಂಗಲ್ ಮೀನಕ್ಕ, ಇದ್ದಿದ್ದಂಗೆ ಹೇಳಕ್ ಏನಾಗೈತೆ? ಪುಟ್ರಂಗಜಿ ಏನ್ ಬೇಜಾರು ಮಾಡ್ಕೊಂತಾಳೆ? ಅದ್ರಾಗ ಎಂತ ಬೇಜಾರಮ್ಮ ಇದ್ದದ್ದಿದ್ದಂಗೆ ಹೇಳಕ್ಕೆ? ಈ ಊರ್ ಹೆಂಗಸ್ರು ಇದ್ರಲ್ಲ, ಇವ್ರು ಭಾರಿ ಕೈ ಕಲ್ಯಾರ ಕಣಮ್ಮ, ಏನನ್ನ ಹೇಳ್ಬಿಡ್ತಾರೆ. ನಾನು ಸ್ವಲ್ಪ ಹೊರಗೆ ಅಡ್ಡಾಡಲ್ಲ, ಹೊಸಿ ಕಾಲು ನೋವಾಗೈತೆ, ಅದಕ್ಕೆ ಇಲ್ಲೇ ಕುತ್ಕೊಂತ ನೋಡು. ಅದಕ್ಕೆ ಹಿಂಗೆ ಹೇಳಿರ್ತಾರೆ ಅವರು ತೀಟ್ ಬಡ್ಕಿಯರು. ಏನು ಮಾಡಮ್ಮ, ಈ ಹೆಂಗಸ್ರದ್ದು ಹಣೆ ಬರನೇ ಇಷ್ಟಲ್ಲ. ಆ ಹೋತಂದ್ರೆ ಹಾವಿನ ಮುಂದೆ ಇಲಿ ಹೋತು, ಹಾವಿನಿಂದ ಹುಲಿ ಹೋತು ಅನ್ನೋ ಹೇಳೋ ಕೈಕಾಲು ಹೆಂಗ್ಸ್ರವ ಇವರು. ಇನ್ನೇನು ನನ್ನನ್ನು ಸಾಯ್ಬಿಡಿದ ಇರ್ತಾರೆ ಇವರು. ಹಂಗೆಲ್ಲ ಯಾಕೆ ಮಾತಾಡ್ತೀವಿ ಬಿಡು ಪುಟ್ರಂಗಜ್ಜಿ, ಉಂಡ್ಕೊಂಡ್ ತಿನ್ಕೊಂಡ್ ಚೆನ್ನಾಗಿದೆಯಲ್ಲ, ಯಾರಾದ್ರೂ ಹೆಂಗಾರ ಮಾತಾಡ್ಕೊಂಡ್ಲಿ. ಹ್ಞೂ ಕಣವ, ಒಂದು ಸ್ವಲ್ಪ ಕಾಲು ನೋವಾಗ್ಬಿಡತ್ತೆ ಬಚ್ಚಲ್ದಾಗ ಬಿದ್ದು ಮೊನ್ನೆ, ಅದಕ್ಕೆ ಎಲ್ಲಿ ಅಡ್ಡಾಡ್ದಂಗೆ ಆಗ್ಬಿಡತ್ತೆ ನೋಡಿ ನನಗೆ. ಏನು ಪುಟ್ರಂಗಜ್ಜಿ ಅವರೇ, ಚೆನ್ನಾಗಿದ್ದೀರಾ ನೀವೆಲ್ಲ? ಓ ಬಾರವ ಬಾರೆ ಪೇಟೆ ಎಣ್ಣೆ ಬಾ, ನಾನು ಚೆನ್ನಾಗಿದ್ದೀನಿ, ಒಂದು ಸ್ವಲ್ಪ ಕಾಲು ನೋವಾಗೈತೆ ಕೂತ್ಕೊಂಡಿನಿ. ನೀವು ನಮ್ಮ ಮನೆ ಕಡೆ ಬರದೇ ಆಗ್ಬಿಟ್ರಿ, ನನಗೆ ತುಂಬ ಬೇಜಾರಾಗುತ್ತೆ ಗೊತ್ತಾ? ನಿಮ್ಮ ಮಾತೆಲ್ಲ ಎಷ್ಟು ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ. ನೀವು ತುಂಬ ಚೆನ್ನಾಗಿ ಮಾತಾಡ್ತೀರಾ ಪುಟ್ರಂಗಜಿಯವರೇ. ನಾನೇನು ಇಷ್ಟ ಆಗೋ ಥರ ಮಾತಾಡ್ತಾವ, ಬಾಯಿಗೆ ಬಂದದ್ದು ಮಾತಾಡ್ತೀನಿ. ಏನು ಜೋಕಪ್ಪನ ತಗೊಳಕ್ ಬಂದ? ಹೌದು ಪುಟ್ರಂಗಜಿಯವರೇ, ನಮ್ಮ ಮನೆಯವರು ಹೇಳಿದರು ಈ ಥರ ಎಲ್ಲ ಮಾಡಬೇಕು ಅಂತ, ಅದಕ್ಕೆ ತೊಗೊಂಡು ಬಂದೆ ನಾನು. ಅಯ್ಯೋ, ನೀನು ಹಳ್ಳಿಗೆ ಬಂದು 3 ವರ್ಷ ಆಯ್ತಲ್ಲವ, ಇನ್ನು ಏನು ತಿಳ್ಕೊಂಡಿಲ್ಲ ನಾವು ಹಳ್ಳಿ ಬಗ್ಗೆ, ನಮ್ಮ ಸಂಸ್ಕೃತಿ ಬಗ್ಗೆ. ಎಲ್ಲ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ಎಷ್ಟು ಚೆನ್ನಾಗಿ ಅವರು ದಿನನಿತ್ಯ ಮಾತಾಡ್ಕೊಂಡು ಎಲ್ಲ ಕೆಲಸ ಮಾಡ್ತಾರೆ. ಈ ಜೋಕಪ್ಪನ ಬಗ್ಗೆ ನಿನಗೆ ಗೊತ್ತಿಲ್ಲ ಅಂದರೆ ಹೆಂಗವ? ಇನ್ನೂ ನಿನ್ನ ಗಂಡನೇ ಹೇಳ್ಕೊಡ್ಬೇಕನವ ಎಲ್ಲ ಪಾಪ. ಹಂಗಲ್ಲ ಪುಟ್ರಂಗಜಿಯವರೇ, ನಾನಿನ್ನೂ ಹೊಸ್ದಾಗಲ್ವ ಬಂದಿರೋದು ಈ ಹಳ್ಳಿಗೆ, ನೀವು ನೋಡಿ ನೋಡಿ ಕಲ್ತೀನಿ ಬಿಡಿ. ಏನೋ ಮಾಡವ, ಒಟ್ಟು ನಮ್ಮ ಹಳ್ಳಿ ಸಂಸ್ಕಾರನ ಹಾಳು ಮಾಡ್ಬೇಡ ಕಣವ ನೀನು ಪೇಟೆಯಿಂದ ಬಂದು. ಇಲ್ಲ ಬಿಡಿ ಪುಟ್ರಂಗಜಿಯವರೇ, ನೀವಿದ್ದೀರಲ್ಲ ದೊಡ್ಡವರು, ನೀವೆಲ್ಲ ಕಲ್ಸ್ಕೊಡ್ತೀರಲ್ಲ, ನೀವು ಹೇಳ್ದಂಗೆ ನಾವು ಕೇಳ್ತೀನಿ ಅಜ್ಜಿ, ಕಲ್ತ್ಕೊಂಡ್ಬಿಡ್ತೀನಿ ನಾನು, ಬೇಗ ಕಲಿತೀನಿ. ಓ ಗಿರ್ಜಕ್ಕ, ಯಶೋದಕ್ಕ, ಮೀನಕ್ಕ, ಚೆನ್ನಾಗಿದ್ದೀರೇನಕ್ಕ? ಎಷ್ಟು ದಿನ ಆಯ್ತಕ್ಕ ನಿಮ್ಮ ಮನೆ ಕಡೆ ನಾನು ಬರ್ದ? ಚೆನ್ನಾಗಿದ್ದೀರಾ ನೀವೆಲ್ಲ? ಹ್ಞೂ ಕಣಮ್ಮ, ಚೆನ್ನಾಗಿದ್ದೀವಿ, ನೀನು ಚೆನ್ನಾಗಿದ್ದೀನವ? ಹ್ಞೂ ಗಿರ್ಜಕ್ಕ, ಚೆನ್ನಾಗಿದ್ದೀ. ಏನು ಬಿಡು ಲೀಲಕ್ಕ, ನಿಂದೆ ಆರಾಮು ಎಲ್ಲ. ನಿಮ್ಮ ಮನೆ ಗಂಡ ತಂದಾಕ್ತಾನೆ, ಹೊಲಕ್ಕೆ ಹೋಗಂಗಿಲ್ಲ, ಮುಸ್ರು ಬಳಿಯಂಗಿಲ್ಲ, ಕಸ ಬಳಿಯಂಗಿಲ್ಲ, ಆರಾಮಾಗಿ ಅಡುಗೆ ಮಾಡ್ಕೊಂಡು ಉಂಡು ಮನೆಗಿರ್ತೀಯ. ನಮ್ದೇ ನೋಡು, ಹೇಳಕ್ಕಾಗದಿರೋ ಕಾಪ್ರ. ಏನು ಮಾಡ್ತೀಯಕ್ಕ, ಇನ್ನು ನಾನು ಇನ್ನ ಕಲಿತಾ ಇದ್ದೀನಿ, ಕಲ್ತು ಕಲ್ತು ಈಗ ಕೆಲಸ ಮಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ. ಮೊನ್ನೆ ಹೊಲಕ್ಕೆ ಹೋಗಿದ್ದೆ, 1 ಗಂಟೆ ಇದ್ದು ಬಂದೆ ಕಣಕೋ. ಓ, 1 ಗಂಟೆ ಇದ್ದು ಬಂದೇನ ಅಲ್ಲೆಲ್ಲಕ್ಕ, ಭಾರಿ ಗ್ರೇಟ್ ಬಿಡಕ್ಕ ನೀನು. ಸರಿ ಸರಿ, ಟೈಮ್ ಆಗ್ತತೆ, ನೀವು ಗಡಗಡ ಒಬ್ಬೊಬ್ಬರೇ ಬಂದು ತಗೊಂಡು ಹೋಗ್ರಿ. ಆಯ್ತು ಪುಟ್ರಂಗಜ್ಜಿ, ತಗೊಂಡು ಹೋಗ್ತೀವಿ. ಏನು ಸ್ಪೆಷಲ್ ನಿಮ್ಮ ಮನೆಗೆ ಇವತ್ತು ಊಟಕ್ಕೆ? ಇನ್ನೇನು ಮಾಡಿರ್ತಾಳವ ನನ್ನ ಸೊಸೆ, ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ಲು. ಬೇಡವ ಇವತ್ತು ಜೋಕಪ್ ಬರ್ತೀನಿ, ಏನೋ ಒಂದಿಟ್ಟು ಸಿಹಿ ಮಾಡಂತ ಹೇಳಿದ್ದೆ. ಏನು ಮಾಡಿದಾಳ ಒಳ ನೋಡ್ಬೇಕವ, ಇನ್ನು ಒಳಗೆ ಹೋಗಿಲ್ಲ ನಾನು, ಇಲ್ಲೇ ಹೊರಗೆ ಕೂತ್ಕೊಂಡಿದ್ ನೋಡವ. ಏನ ಪುಟ್ರಂಗಜ್ಜಿ, ನಾನು ಬಂದಾಗಿಂದಲೂ ಈ ಊರಿಗೆ ನೀನೊಬ್ಳೆ ಕಣಜ್ಜಿ, ಭಾರಿ ಕಷ್ಟ ಬಿದ್ಬಿಟ್ಟಿಯಜ್ಜಿ. ಈಗ ಆರಾಮಾಗಿ ಕುತ್ಕೊಳ್ಳಜ್ಜಿ ನೀನು, ನಿನ್ನ ಸೊಸೆ ಮಾಡಿ ಹಾಕ್ತಾಳೆ. ಏನು ಮಾಡ್ತಾಳೋ ಏನು ಬಿಡ್ತಾಳೋ ಬಿಡವ. ಗಾಡ ಬಂದವ್ರಿಗೆ ಒಂದು ಚಮ್ ನೀರು ಕೊಡಲ್ಲ ಅವಳು, ಬರೀ ಅದೇನೋ ಮೊಬೈಲ್ನಾಗ ರೀಲ್ಸ್ ತಿಕ್ಕ್ಯಾ ಅಂತ ಕುತ್ಕೊಂತಾಳೆ.
ಅವ್ಯಾವ ಧಾರಾವಾಹಿ ಬರವು ಅಮೃತ ವರ್ಷಿಣಿನೋ ಮನೆ ಒಂದು ಮೂರು ಬಾಗ್ಲನ, ಅದು ಟಿವಿ ಬರ್ದಂಗೆ ಆಗ್ಬಿಟ್ಟತೆ. ನನಗಂತೂ ಏನು ನೋಡಕ್ಕೆ ಇದಾಗಲ್ಲ ಕಣವ. ಅದ್ರಾಗೆಲ್ಲ ಚೆನ್ನಾಗಿ ಬರೋರು ಅವ್ರು ಇವರು, ಇದ್ರಾಗ ಏನಿಲ್ಲ. ಅಯ್ಯೋ, ಈಗಿನ ಎಲ್ಲ ಇನ್ಸ್ಟಾಗ್ರಾಮ್ ಅಂತೆ ನೋಡವ, ಅದೇನು ಫೇಸ್ಬುಕ್ ಅಂತೆ ನೋಡವ, ಎಲ್ಲ ಮಕ್ಕಗಳನ್ನ ನೋಡ್ಕ್ಯಂತ ಕುತ್ಕೊಂತಾರೆ. ಅದೇನೋ ಮತ್ತೆ ಸೆಲ್ಫಿ ಅಂತ ಹೇಳಿ ಏನೋ ತಕ್ಕಂತಾರಲ್ಲವ, ಮಕ್ಕಕ್ಕೆಲ್ಲ ಬಣ್ಣ ಹಚ್ಕೊಂಡು. ಏನವ, ನಮ್ಮ ಕಾಲದಾಗೆಲ್ಲ ಇದೆಲ್ಲ ಇರಲಿಲ್ಲ ಕಣವ. ಈಗ ಏನೇನೋ ಬಂದ್ಬಿಟ್ಟದವೆ. ನನ್ನ ಸೊಸೆನೂ ಎಲ್ಲ ತಿಕ್ಕ ಅಂತ ಕುತ್ಕೊಂತಾಳೆ ಮೊಬೈಲ್ನ ಹಗಲೆಲ್ಲ. ಏನು ಕೆಲಸ ಮಾಡ್ತಾಳೋ ಏನು ಬಿಡ್ತಾಳೋ. ಎಲ್ಲ ನಿಧಾನಕ್ಕೆ ಕಲ್ತ್ಕೊಂತಾರೆ ಬಿಡು ಪುಟ್ಟರಂಗಜ್ಜಿ. ಕಾಲ ನಿಮ್ಮ ಕಾಲ ಇಲ್ಲ ಕಣಜ್ಜಿ, ಎಲ್ಲ ಬದಲಾಗೈತಿ ಈಗ. ನಮ್ಮ ಮಕ್ಳ ನಮ್ಮ ಮಾತು ಕೇಳ್ದಂಗಾಗಿದಾರ ಅಂದ್ರೆ ಈಗ ಇನ್ನು ನಿನ್ನ ಸೊಸೆ ನಿನ್ನ ಮಾತು ಕೇಳ್ತಾಳೆ ಏನು ಹೇಳಜ್ಜಿ ನೋಡೋಣ. ಅದು ನಿಜನೇ ಕಣ ಗಿರ್ಜಮ್ಮ, ಏನು ಮಾಡೋಕ್ಕಾಗ್ತೈತೆ, ಬಂದಂಗೆ ಹೋಗ್ಬೇಕಷ್ಟೆ. ಸರಿ ಸರಿ, ಜೋಗಪ್ಪನ ತಾಳ್ರಮ್ಮ, ಹೋಗಣ್ರಿ, ಟೈಮ್ ಆಕತೆ ಮನೆಗಡೆಗೆ. ಹ್ಞೂ ಸರಿ, ತಾಂಡು ಹೋಗ್ರಮ್ಮ, ನಾನು ಒಂದು ಸ್ವಲ್ಪ ಕೆಲಸ ಐತೆ, ಒಳಗೆ ಹೋಗ್ತೀನಿ. ಅಡುಗೆ ಮನೆಗೆ ಏನು ಮಾಡ್ತಾಳೆ ನೋಡ್ತೀನಿ ನನ್ನ ಸೊಸೆ. ಆಯ್ತು, ಹೋಗಿ ಬನ್ನಿ ಪುಟ್ಟರಂಗಜ್ಜಿ. ಹೋಗಿ ಯಶೋದಕ್ಕ, ನೀನೇ ಜೋಗಪ್ಪಗೆ ಪೂಜೆ ಮಾಡಿ ಎಲ್ಲರಿಗೂ ಭಂಡಾರ ಕೊಡು, ಹೋಗಣ್ರಿ. ಹ್ಞೂ ಸರಿ ಅಕ್ಕ, ಹಂಗೆ ಮಾಡ್ತೀನಿ. ಹ್ಞೂ ಅಕ್ಕ, ಎಲ್ಲರದು ಕೊಡ್ರಕ್ಕ ಇಲ್ಲಿಗೆ. ಹ್ಞೂ ತಗೊಳಕ್ಕ. ಹ್ಞೂ ತಗೊಳ್ ಯಶೋದಕ್ಕ. ನಿಂದು ಕೊಡಲಿಲ್ಲಕ್ಕ. ಹಾಂ ತಗೊಳಕ್ಕ.
ಯಶೋಧ ಪೂಜೆ ಮಾಡಿ ಎಲ್ಲರಿಗೂ ಜೋಗಪ್ಪನ ಭಂಡಾರವನ್ನು ಕೊಡುತ್ತಾಳೆ. ಅದನ್ನು ತೆಗೆದುಕೊಂಡಂಥ ಎಲ್ಲ ಹೆಣ್ಣು ಮಕ್ಕಳು ಅವರವರ ಮನೆಗೆ ಹಿಂದಿರುಗುತ್ತಾರೆ.